ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೈತ ಮಿತ್ರರೇ, ನಾವು ನಿಮ್ಮ ಅಶೋಕ್, ನೀವು ನೋಡ್ತಾ ಇದ್ದಾರೆ ASHOK AGRO STUDIO YouTube ಚಾನಲ್ನ. ಸೊ ರೈತ ಮಿತ್ರರೇ, ಈ ಒಂದು ವಿಡಿಯೋದಲ್ಲಿ ಸೊ ತುಂಬಾ ಇಂಪಾರ್ಟೆಂಟ್ ಟಾಪಿಕ್ಕನ್ನು ಮಾತಾಡಲಿಕ್ಕೆ ಈ ಒಂದು ವಿಡಿಯೋನ ಮಾಡಬೇಕಾಯಿತು. ಸೊ ಏನು ಅಂತ ಅಂದರೆ, ಸೊ ನಮ್ಮ ಒಂದು ಡೈರಿ ಫಾರ್ಮ್ಗಳಲ್ಲಿ ಒಂದೊಂದು ಹಸುಗಳು ಸೊ ಫಸ್ಟ್ ಲ್ಯಾಕ್ಟೇಷನ್ಸಲ್ಲಿ ಹತ್ತರಿಂದ ಹದಿನೈದು ಲೀಟರ್ ಕೊಟ್ಟವು, ಸೆಕೆಂಡ್ ಲ್ಯಾಕ್ಟೇಷನ್ಸ್ಗೆ ಬಂದಾಗ ಕೇವಲ ಐದರಿಂದ ಆರು ಲೀಟರ್ ಕೊಡ್ತಾ ಇದ್ದಾವೆ. ಸೊ ಯಾಕೆ ಆ ರೀತಿ ಆಯಿತು? ನಮ್ಮ ಒಂದು ಹಸುಗಳಿಗೆ ಜೆನ್ಯೂನ್ ಕೆಪಾಸಿಟಿಗಿಂತ ಹೆಚ್ಚು ಹಾಲನ್ನು, ಅಂದರೆ ಜೆನ್ಯೂನ್ ಕೆಪಾಸಿಟಿ ಎಷ್ಟಿದೆಯೋ ಅಷ್ಟು ಹಾಲನ್ನು ನಮ್ಮಿಂದ ತೆಗೀಲಿಕ್ಕೆ ಆಗ್ತಾ ಇಲ್ಲ. ಸೊ ಯಾಕೆ? ಫೀಡಲ್ಲಿ ಏನಾದರೂ ಚೇಂಜಸ್ ಮಾಡಬೇಕಾ? ಸೊ ಅದರ ಒಂದು ಫುಲ್ ಕೆಪಾಸಿಟಿ ಹಾಲನ್ನು ಯಾವ ರೀತಿ ತೆಗಿಬೇಕು? ಮತ್ತು ಈ ಒಂದು ಕರು ಹಾಕಿದ ತಕ್ಷಣ ಕೆಲವೊಂದು ಕೆಲಸಗಳನ್ನು ನಾವು ಮಾಡಲೇಬೇಕು. ಆ ಮುಖ್ಯ ಕೆಲಸಗಳು ಯಾವ್ಯಾವು? ಒಂದು ವೇಳೆ ಆ ಕೆಲಸಗಳನ್ನು ನಾವು ಮಾಡಲಿಲ್ಲ ಅಂದರೆ ಎಷ್ಟು ಲಾಸ್ ಆಗುತ್ತೆ ನಮಗೆ? ಕರು ಹಾಕಿದ ತಕ್ಷಣ ನಾವು ಮಾಡಬೇಕಾದಂತಹ ಕೆಲಸಗಳು, ಇಂಪಾರ್ಟೆಂಟಾಗಿ ಮಾಡಬೇಕಾದಂಥ ಕೆಲಸಗಳು, ಸೊ ಅದನ್ನು ಮಾಡಲೇಬೇಕು. ಮಾಡಲಿಲ್ಲ ಅಂತ ಅಂದರೆ ಲಾಸ್ ಏನಾಗುತ್ತೆ, ಎಷ್ಟು ಲಾಸ್ ಆಗುತ್ತೆ, ಸೊ ಅದನ್ನು ಸಹ ಹೇಳ್ತೀನಿ. ಸೊ ಇದೆಲ್ಲವನ್ನು ಸಹ ನಾನು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಖಂಡಿತ ವಿಡಿಯೋ ನಾನು ಸ್ಕಿಪ್ ಮಾಡ್ದಲೆ ಎಂಡ್ ತನಕ ನೋಡಿ. ಸೊ ಸಂಪೂರ್ಣ ವಿಡಿಯೋ ನಿಮ್ಗೆ ಅರ್ಥ ಆಗುತ್ತೆ. ಸೊ ಅರ್ಥ ಆಯಿತು ಅಂತಂದರೆ ತುಂಬಾ ನೀವು ಇಷ್ಟಪಡ್ತೀರಾ. ಸೊ ಇಷ್ಟಪಟ್ಟಾಗ ಒಂದು ಲೈಕ್ ಮಾಡಿ ವಿಡಿಯೋಗೆ. ಸೊ ಹಾಗೆಯೇ ಯಾರೆಲ್ಲ ಹೊಸ್ದಾಗಿ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಅವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೊ ಆಲ್ಮೋಸ್ಟ್ ನನ್ನ ವಿಡಿಯೋಗಳನ್ನು ಎಲ್ಲರೂ ಸಹ ನೋಟಿಫಿಕೇಷನ್ಸ್ ಮೇಲೆ ಯಾರೂ ನೋಡ್ತಾ ಇಲ್ಲ, ಅಂದರೆ ನೋಟಿಫಿಕೇಷನ್ಸ್ ಬರ್ತಾ ಇಲ್ಲ ಯಾರಿಗೂ. ನೋಟಿಫಿಕೇಷನ್ಸ್ ನಿಮ್ಗೆ ಬರ್ತಿಲ್ಲ ಅಂತ ಅಂದರೆ ಸೊ ಅದಕ್ಕೆ ಕಾರಣ ನೀವು ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿದ್ಮೇಲೆ ಅಲ್ಲಿ ಪರ್ಸ್ನಲೈಸ್ಡ್ ಆಲ್ ಅಂತ ಬರುತ್ತೆ. ಸೊ ನೀವು ಖಂಡಿತ ಆಲನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೀವು ಆಲ್ ಕ್ಲಿಕ್ ಮಾಡಿದ್ರೆ ಯಾರೆಲ್ಲ ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋ ಸಹ ಮತ್ತೊಮ್ಮೆ ಆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲನ್ನು ಪ್ರೆಸ್ ಮಾಡ್ಕೊಳ್ಳಿ. ಸೊ ಖಂಡಿತ ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ಸೊ ಅದು ನಿಮಗೆ ಮನವರಿಕೆ ಆಗೋದಕ್ಕೋಸ್ಕರ ಈ ಒಂದು ಮಾತು ಹೇಳಿದೆ. ಸೊ ಖಂಡಿತ ವಿಡಿಯೋನ ಲೆಂತ್ ಮಾಡದೆ ಆ ವಿಡಿಯೋದಲ್ಲಿ ಎಂಟ್ರಿ ಆಗೋದಾದರೆ ಇಂಪಾರ್ಟೆಂಟಾಗಿ ನಾವು ಕರು ಹಾಕಿದ ತಕ್ಷಣ ನಾವು ಮಾಡಬೇಕಾದಂತಹ ಮುಖ್ಯ ಕೆಲಸಗಳು ಯಾವುವು ಅನ್ನೋದನ್ನು ನಾವು ಹೇಳ್ತಾ ಹೋಗ್ತೀನಿ. ಸೊ ಅದನ್ನು ನೀವು ಮಾಡಲೇಬೇಕು. ಈಗ ಒಂದು ಹಸು ಅದು ಸುಮಾರು ಎಷ್ಟಾದರೂ ಹಾಲು ಕೊಡಲಿ, ಸೊ ಪ್ರತಿಯೊಂದಕ್ಕೂ ಸಹ ನೀವು ಈ ಕೆಲಸಗಳನ್ನು ಮಾಡಲೇಬೇಕು. ಅದು ಹಾಲು ಇಷ್ಟು ಕೊಡುತ್ತೆ, ಸೊ ಅದಕ್ಕೆ ಇಷ್ಟು ಮಾಡಿ ಇದಕ್ಕೆ ಇಷ್ಟು ಮಾಡಿ ಅಂತೇನಿಲ್ಲ. ಒಂದು ಹಸು ಕರು ಕೊಟ್ಟಿದೆ ಅಂತಂದರೆ ಆ ಕರು ಹಾಕಿದ ತಕ್ಷಣ ನಾವು ಮಾಡಬೇಕಂತ ಮುಖ್ಯ ಕೆಲಸಗಳು. ಈಗ ಕರು ಹಾಕಿದೆ ಅಂತಂದರೆ ಸೊ ನಮಗೆ ಅದರ ಒಂದು ಕರುವಿನ ಜೊತೆಯಲ್ಲೇ ಬರುವಂತಹ ಸತ್ತೆ ಇರುತ್ತೆ. ಸೊ ಆ ಒಂದು ಸತ್ತೆ ಕರೆಕ್ಟಾಗಿ ಬಿದ್ದಿರೋಲ್ಲ. ಕೆಲವರು ಏನು ಮಾಡ್ತಾರೆ, ಸೊ ಅದು ಬೀಳಲಿಲ್ಲ ಅಂತೇಳಿ ಕಂಪಲ್ಸರಿ ಒಂದು ಒಂದು ಸತ್ತೆ ಹಾಕ್ ಅಂದರೆ ಎರಡರಿಂದ ಎಂಟು ಗಂಟೆ ಒಳಗಡೆ ಆ ಸತ್ತೆ ಸಂಪೂರ್ಣವಾಗಿ ಹೊರಕ್ಕೆ ಬರಬೇಕು. ಜಸ್ಟ್ ಎರಡರಿಂದ ಎಂಟು ಗಂಟೆ ಒಳಗಡೆ ಬರಬೇಕು. ಒಂದು ವೇಳೆ ಬರಲಿಲ್ಲ ಅಂತ ಅಂದರೆ ಸೊ ಒಂದು ಗರ್ಭಕೋಶಕ್ಕೆ ಸೋಂಕು ತಗಲಿ ಎಂಡೋಮ್ಯಾಟ್ರೈಟಿಸ್ ತುತ್ತಾಗುತ್ತೆ. ಎಂಡೋಮ್ಯಾಟ್ರೈಟಿಸ್ ಬಂತು ಅಂತಂದರೆ ನಿಮ್ಮ ಹಾಲಿನ ಇಳುವರಿ ಈ ಆ ಒಂದು ಲ್ಯಾಕ್ಟೇಷನ್ಸಲ್ಲಿ ಸುಮಾರು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಬಿದ್ದೋಗುತ್ತೆ. ಎಂಡೋಮ್ಯಾಟ್ರೈಟಿಸನ್ನು ನೀವು ತಂದುಕೊಳ್ಳೋದು ಬೇಡ. ಸೊ ಅದಕ್ಕೋಸ್ಕರ ಸತ್ತೆಯನ್ನು ನೀವು ಆ ಒಂದು ಕರುವಿನ ಜೊತೆ ಬರುವಂತಹ ಸತ್ತೆಯನ್ನು ಸೊ ಕೈಯಿಂದ ಕೀಳಬೇಡಿ. ಕೈಯಿಂದ ಕೀಳೋದ್ರಿಂದ ಎಂಡೋಮ್ಯಾಟ್ರೈಟಿಸ್ ಕಂಪಲ್ಸರಿ ಬರುತ್ತೆ. ಹಾಗೆಯೇ ಅದು ಒಂದು ವೇಳೆ ಬೀಳಲಿಲ್ಲ ಅಂತ ಅಂದರೆ, ಅಂದರೆ ಎರಡರಿಂದ ಎಂಟು ಗಂಟೆ ಒಳಗೆ ಬೀಳಬೇಕು, ಬೀಳಲಿಲ್ಲ ಒಂದು ಹನ್ನೆರಡು ಗಂಟೆ ನಂತರ ಅದೇನಾದರೂ ಹಾಗೆ ಇತ್ತು ಅಂತ ಅಂದರೆ ಎಂಡೋಮೆಟ್ರೈಟಿಸ್ ಅದೇ ಆಗುತ್ತೆ, ಗರ್ಭಕೋಶದ ಸೋಂಕು ಉಂಟಾಗುತ್ತೆ. ಸೊ ನೀವು ಕಂಪಲ್ಸರಿ ಡಾಕ್ಟರ್ನ ಕರೆಸಿ ತೆಗಿಬೇಕಾಗುತ್ತೆ. ಒಂದು ವೇಳೆ ಅದು ಸಂಪೂರ್ಣವಾಗಿ ಬಿದ್ದಿಲ್ಲ, ಇನ್ನೂ ಅಲ್ಪ ಸ್ವಲ್ಪ ಆ ಒಂದು ಗರ್ಭಚೀಲದಲ್ಲಿ ಉಳ್ಕೊಂಡಿದೆ ಅಂತ ಅಂದರೆ ಖಂಡಿತ ನೀವು ಇಲ್ಲಿ ತೋರಿಸ್ತಕ್ಕಂತಹ ಈ ಒಂದು ಯೂಟ್ರಾಬೋಲಸ್ ಈ ಟ್ಯಾಬ್ಲೆಟ್ಗಳನ್ನು ನೀವು ಕೊಡಬೇಕಾಗುತ್ತೆ. ಆ ಗರ್ಭಚೀಲದಲ್ಲಿ ಅಂದರೆ ಎರಡರಿಂದ ಸುಮಾರು ಒಂದು ಮೂರರಿಂದ ನಾಲ್ಕು ಮಾತ್ರೆಗಳು ಒಂದು ದಿನಕ್ಕೆ, ಒಂದು ಎರಡರಿಂದ ಮೂರು ದಿನಗಳು ಎರಡರಿಂದ ನಾಲ್ಕು ಮಾತ್ರೆಗಳನ್ನು ಆ ಗರ್ಭಚೀಲದಲ್ಲಿ ಇಡಬೇಕಾಗುತ್ತೆ. ಸೊ ಆವಾಗ ಅಲ್ಲಿರುವಂತಹ ಯಾವುದೇ ಸೋಂಕನ್ನು ತಗಲದಂತೆ ಇದು ನೋಡ್ಕೊಳ್ಳುತ್ತೆ ಈ ಯೂಟ್ರಾಬೋಲಸ್ ಟ್ಯಾಬ್ಲೆಟ್ಗಳು. ಸೊ ಯೂಟ್ರಾಬೋಲಸ್ ಒಂದು ಎರಡರಿಂದ ನಾಲ್ಕು ಟ್ಯಾಬ್ಲೆಟ್ಗಳು ಒಂದು ಮೂರು ದಿನದ ತನಕ, ಎರಡರಿಂದ ಮೂರು ದಿನ ಕೊಡಲೇಬೇಕಾಗುತ್ತೆ. ಕೊಟ್ಟಾಗ ಗರ್ಭಕೋಶದ ಸೋಂಕು ತಡೆಯುತ್ತೆ. ತಡೆದಾಗ ನಿಮಗೆ ಎಂಡೋಮ್ಯಾಟ್ರಿಟಿಸ್ ಕಾಯಿಲೆ ಬರೋದಿಲ್ಲ. ಸೊ ಇದು ಮುಖ್ಯವಾಗಿ ನೀವು ಮಾಡಬೇಕಾದಂತಹ ಫಸ್ಟ್ ವರ್ಕ್. ಅದಾದ ನಂತರ ನೀವು ಕರುವಿಗೆ ಸಂಬಂಧಪಟ್ಟಂತೆ ನೀವು ಕರುವಿನ ಒಂದು ಅಲ್ಲೋಳೆಯನ್ನು ನೀಟಾಗಿ ಒರೆಸ್ತಕ್ಕಂಥ ಅದನ್ನು ನೀವು ಕಮನ್ನಾಗಿ ಮಾಡಬೇಕು. ಬಟ್ ಹಸುವಿಗೆ ಹಾಲಿನ ಇಳುವರಿ ಡೌನ್ ಆಗದಂತೆ ನೋಡ್ಕೊಳ್ಳೋದಕ್ಕೋಸ್ಕರ ಈ ಕೆಲಸಗಳನ್ನು ಮಾಡಲೇಬೇಕಾಗುತ್ತೆ. ಆ ಉದ್ದೇಶಕ್ಕೋಸ್ಕರ ಸೊ ಫಸ್ಟ್ ಈ ಒಂದು ಸತ್ತೆಯನ್ನು ಕ್ಲೀನ್ ಮಾಡ್ತಕ್ಕಂಥದ್ದು. ಸೊ ಕೈ ಹಾಕಿ ತೆಗಿಲಿಕ್ಕೆ ಹೋಗಬೇಡಿ, ಡಾಕ್ಟರ್ನ ಕರೆಸಿನೇ ತೆಗೆಸಿ, ಅದು ನಿಮಗೆ ಉತ್ತಮ. ಸೊ ಒಂದು ವೇಳೆ ನೀವೇ ತೆಗೆದು ಅದಕ್ಕೇನಾದರೂ ಎಂಡೋಮ್ಯಾಟ್ರೈಟಿಸ್ ಆದರೆ ನಾನು ಆಗಲೇ ಹೇಳಿದೆ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಹಾಲಿನ ಇಳುವರಿ ಬಿದ್ದೋಗುತ್ತೆ ನಿಮ್ಮ ಆ ಒಂದು ಲ್ಯಾಕ್ಟೇಷನಲ್ಲಿ ನಿಮ್ಮ ಹಸುವಿಗೆ. ಸೊ ಅದಾದ ನಂತರ ಮೇಯ್ನ್ಲಿ ನೆಕ್ಸ್ಟ್ ಪಾಯಿಂಟ್ ಬಂದುಬಿಟ್ಟು ನಮಗೆ ಆ ಸತ್ತೆ ಬೀಳ್ತಿರೋದು ನಿಮಗೆ ಯೂಟ್ರಾಬೋಲಸ್ ಮಾತ್ರ ಹೇಳ್ತೀನಿ. ಸೊ ಅದನ್ನು ನೀವು ಕಂಪಲ್ಸರಿ ಕೊಡಬೇಕು. ಸೊ ಸೋಂಕಾಗದಂತೆ ನೋಡ್ಕೊಳ್ಳಿ. ಅದಾದ ನಂತರ ಸೊ ಹಾಲು, ಆ ಒಂದು ಪ್ಯೂರ್ ಏನು ಗಿಣ್ಣು ಹಾಲಿದೆ, ಸೊ ಆ ಹಾಲನ್ನು ಒಂದೇ ಬಾರಿ ತೆಗಿಬಾರ್ದು ಎಲ್ಲ ಹಾಲನ್ನು. ಸೊ ಅದು ನಿಮ್ಗೆ ಐದು ಲೀಟ್ರ್ ಕೊಟ್ಟರೆ ಐದು ಲೀಟ್ರ್ ಆಗ್ಬೋದು, ಹತ್ತು ಲೀಟ್ರ್ ಕೊಟ್ಟರೆ ಹತ್ತು ಲೀಟ್ರ್ ಆಗ್ಬೋದು, ಎಲ್ಲವನ್ನು ಒಂದೇ ಬಾರಿ ತೆಗಿಬಾರದು. ಸೊ ಯಾಕೆ ತೆಗಿಬಾರ್ದು ಅಂದರೆ ಮ್ಯಾಕ್ಸಿಮಮ್ ನೀವು ಎಲ್ಲವನ್ನು ಎಲ್ಲ ಹಾಲನ್ನು ತೆಗೆದ ತಕ್ಷಣ ಸೊ ಅಲ್ಲಿ ಎಲ್ಲ ಕ್ಯಾಲ್ಸಿಯಂ ಅಂದರೆ ಹೈ ಕ್ಯಾಲ್ಸಿಯಂ ಇರುವಂತಹ ಆ ಹಾಲು, ಹೈ ಪ್ರೋಟೀನ್ ಇರುವಂತಹ ಆ ಹಾಲು ಒಂದೇ ಬಾರಿ ಹೊರೆ ಬರೋದ್ರಿಂದ ಸೊ ಕ್ಯಾಲ್ಸಿಯಂ ಡೌನ್ ಆಗಿ ನಿಮಗೆ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಉಂಟಾಗುವ ಚಾನ್ಸಸ್ ಮ್ಯಾಕ್ಸಿಮಮ್ ಆಗಿರುತ್ತೆ. ಸೊ ಅದರಿಂದ ಸೊ ಮೂರು ಟೈಮ್ ನಾಲ್ಕು ಟೈಮ್ ಹಾಲನ್ನು ತೆಗಿಬೇಕು. ಆ ಒಂದು ಮ್ಯಾಕ್ಸಿಮಮ್ ಫಸ್ಟ್ ಡೇ ಬರ್ತಕ್ಕಂಥ ಹಾಲು, ಸೆಕೆಂಡ್ ಡೇ ಬರ್ತಕ್ಕಂಥ ಹಾಲು. ಸೊ ಅದನ್ನು ನೀವು ಮೂರಿಂದ ನಾಲ್ಕು ಟೈಮ್ ತೆಗೆಯೋದ್ರಿಂದ ಸೊ ಆ ತೊಂದರೆ ಬರೋದಿಲ್ಲ. ಒಂದೇ ಬಾರಿ ತೆಗಿಬೇಡಿ, ಎಲ್ಲವನ್ನು ಒಂದೇ ಬಾರಿ ತೆಗಿಬೇಡಿ. ಸೊ ಅದು ಮುಖ್ಯವಾಗಿ ನೆಕ್ಸ್ಟ್ ಮಾಡ್ತಕ್ಕಂಥ ಕೆಲಸ. ಅದಾದ ನಂತರ ಕರುವನ್ನು ಹಾಕುವಂಥ ಸಂದರ್ಭದಲ್ಲಿ ಬಹಳ ಒತ್ತಡದಿಂದ, ಪ್ರೆಷರಿಂದ ಸೊ ಅದು ಕರು ಹಾಕಿರುತ್ತೆ, ನಿರಾಸ ಅಂದರೆ ಆಯಾಸಗೊಂಡಿರುತ್ತೆ ಮತ್ತು ನಿಶಕ್ತಿಗೊಂಡಿರುತ್ತೆ. ಸೊ ಈ ಉದ್ದೇಶಕ್ಕೋಸ್ಕರ ನಾವು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಹೇಳ್ಕೊಂಡಿದ್ದೀವಿ, ಕೀಟೋನಿಲ್ ಬರದಂತೆ, ಕೀಟೋಸಿಸ್ ಬರದಂತೆ ಕೀಟೋನಿಲ್ ಜೆಲ್ಲನ್ನು ಹಾಕಬೇಕು ಅಥವಾ ವಿಬ್ರಾಕಾಲ್ ಜೆಲ್. ಸೊ ಈ ಕೀಟೋನಿಲ್ ಜೆಲ್ ಮತ್ತು ವಿಬ್ರಾಕಾಲ್ ಜೆಲ್ ಇವೆರಡನ್ನು ನೀವು ಕಂಪಲ್ಸರಿ ಕೊಡಬೇಕು ಕರು ಹಾಕಿದ ತಕ್ಷಣ. ಸೊ ಅದಕ್ಕೆ ಶಕ್ತಿ ಬರೋ ಉದ್ದೇಶಕ್ಕೋಸ್ಕರ ಈ ಕೀಟೋಸಿಸ್ ಕಾಯಿಲೆ ಬರದೇ ಇರಬೇಕು ಅಂತಂದರೆ ನೀವು ಕೀಟೋನಿಲ್ ಜೆಲ್ಲನ್ನು ಹಾಕಬೇಕು ಮತ್ತು ಅದರ ಜೊತೆಯಾಗಿ ವಿಬ್ರಕಾಲ್ ಜೆಲ್ಲನ್ನು ಕೊಟ್ಟರೆ ಅದು ಸ್ವಲ್ಪ ಒಂದು ಎನರ್ಜಿಯನ್ನು ತಂದ್ಕೊಳ್ಳೋದಕ್ಕೆ ಮ್ಯಾಕ್ಸಿಮಮ್ ಉತ್ಸಾಹಭರಿತವಾಗಿರೋದಕ್ಕೆ ಕಂಪಲ್ಸರಿ ಉಂಟಾಗುತ್ತೆ. ಇದಾದ ನಂತರ ನೆಕ್ಸ್ಟು ಒಂದು ಮುಖ್ಯ ಪಾಯಿಂಟ್ ಅಂತ ಅಂದರೆ, ಸೊ ವಿಬ್ರಕಾಲ್ ಜೆಲ್ ಆಯಿತು ಮತ್ತು ಅದಾಯಿತು. ನೆಕ್ಸ್ಟ್ ಈಗ ನೀರಿನ ಒಂದು ನಿರ್ವಹಣೆ, ಅಂದರೆ ನೀರನ್ನು ಯಾವ ರೀತಿ ನೀರು ಕೊಡಬೇಕು. ಸೊ ಖಂಡಿತ ಈ ಒಂದು ಸಂದರ್ಭದಲ್ಲಿ ಕರು ಹಾಕಿದ ತಕ್ಷಣ ಅದೇನಾದರೂ ನೀರು ಕುಡಿಯುತ್ತೆ ಅಂತಂದರೆ ತಣ್ಣೀರನ್ನು ಅವಾಯ್ಡ್ ಮಾಡಿ, ಕೋಲ್ಡ್ ವಾಟರ್ ಬೇಡ. ಯಾಕೆ ಕೋಲ್ಡ್ ವಾಟರ್ ಬೇಡ ಅಂತಂದರೆ ಖಂಡಿತ ಕೋಲ್ಡ್ ವಾಟರ್ ಅನ್ನೋದು ತೆಗೆದುಕೊಳ್ಳೋದು ಇಲ್ಲ, ಬಟ್ ಆಯಾಸ ಅಂದರೆ ಬಾಯಾರಿಕೆಯಾಗಿ ಕುಡಿದ್ರೂ ಸಹ ನೀವು ಅದನ್ನು ಕೊಡ್ಲಿಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ಬೆಚ್ಚಗಿನ ನೀರನ್ನು ಕೊಟ್ಟರೆ ತುಂಬಾ ಉತ್ತಮವಾದಂಥ ಕ್ರಿಯೆ ನಡೆಯುತ್ತೆ. ಸೊ ಅಂದರೆ ತುಂಬ ಉತ್ತಮವಾಗಿರುತ್ತೆ ಆ ಒಂದು ಹಸುವಿಗೆ. ಸೊ ಸ್ವಲ್ಪ ಬೆಚ್ಚಗಿನ ನೀರು ಅಂದರೆ ತೀರಾ ಹೀಟಿರುವಂತಹ ನೀರನ್ನು ನೀವು ಕೊಡ್ಲಿಕ್ಕೆ ಹೋಗಬೇಡಿ, ಸುಮಾರಾಗಿ ಸ್ವಲ್ಪ ಬೆಚ್ಚಗಿರುವಂತಹ ನೀರನ್ನು ಕೊಟ್ಟರೆ ತುಂಬಾ ಉತ್ತಮ. ಸೊ ಮ್ಯಾಕ್ಸಿಮಮ್ ಅದು ಎಷ್ಟು ನೀರನ್ನು ಕುಡಿಯುತ್ತೋ ಅಷ್ಟು ನೀರನ್ನು ಬೆಚ್ಚಗಿನ ನೀರು ಕೊಟ್ಟರೆ ವೆರಿ ವೆರಿ ಕಂಫರ್ಟಬಲ್ ಆಗಿರುತ್ತೆ. ಸೊ ಹಾಗಾದರೆ ನೀರು ಕುಡಿಲಿಲ್ಲ, ಸೊ ಹೆಚ್ಚು ನೀರು ಕುಡಿಲಿಲ್ಲ, ನೀವೇನು ಮಾಡಬೇಕಾಗ? ಸೊ ಕಂಪಲ್ಸರಿ ನೀವು ನೀರು ಕುಡಿಸೋದಕ್ಕೆ ಟ್ರೈ ಮಾಡಿ. ಅದು ಆಗಲಿಲ್ಲ ಅಂತ ಅಂದರೆ ಅದ್ರ ಜೊತೆ ಒಂದು ಸ್ವಲ್ಪ ಆ ತೌಡನ್ನಾದರೂ ಕೊಡಿ ಅಥವಾ ಬೆಲ್ಲವನ್ನಾದರೂ ಸೇರಿಸಿ. ಕಂಪಲ್ಸರಿ ನೀರಂತೂ ಅದಕ್ಕೆ ಬೇಕು. ಸೊ ಯಾಕೆ ಅಂತ ಅಂದರೆ ಹಾಲಿನ ಉತ್ಪಾದನೆ ಹೆಚ್ಚಾಗಬೇಕು ಅಂತಂದರೆ ನೀರಿನ ಬಳಕೆ ಹೆಚ್ಚಾಗಿರಬೇಕು ಹಸುವಿಗೆ. ಸೊ ಅದನ್ನು ನೀವು ಯಾವ ರೀತಿಯಾದರೂ ಮಾಡ್ಬೋದು, ಅದು ಬೆಲ್ಲವನ್ನಾದರೂ ಬೆರೆಸಿ ಕೊಡಿ, ಇಲ್ಲ ಅದರ ಜೊತೆ ತೌಡನ್ನಾದರೂ ಹಾಕಿ. ಸೊ ಆ ತೌಡು ತಿನ್ನುವ ಉದ್ದೇಶಕ್ಕೋಸ್ಕರ ಆದರೂ ನೀರನ್ನು ಕುಡಿಯುತ್ತೆ. ಸೊ ಆ ರೀತಿ ಮಾಡಿ ನೀವು ನೀರನ್ನು ಕುಡಿಸೋದಕ್ಕೆ ಮ್ಯಾಕ್ಸಿಮಮ್ ಪ್ರಯತ್ನ ಪಡಬೇಕಾಗುತ್ತೆ. ಅದು ಮುಖ್ಯವಾದಂಥ ಒಂದು ಕೆಲಸ. ನಂತರದ ಕೆಲಸ ಬಂದ್ಬಿಟ್ಟು ನಿಮಗೆ ನೀರಾಯ್ತಲ್ಲ, ನೀರಾದ ನಂತರ ಸೊ ನೀರಾ ಅಂದರೆ ತುಂಬ ಶಕ್ತಿ ಬರೋದು ಉದ್ದೇಶಕ್ಕೋಸ್ಕರ, ಅಂದರೆ ಶಕ್ತಿ ಬರಬೇಕು ಅಂತಂದರೆ ಸೊ ನೀವು ಕಂಪಲ್ಸರಿ ಒಂದು ಇನ್ನೂರೈವತ್ತು ಗ್ರಾಮ್ ಬೆಲ್ಲವನ್ನು ನೀರಲ್ಲಿ ಕರಗಿಸಿ ಕೊಡಬೇಕು. ಸೊ ಈಗ ನೀರು ಕುಡಿಲಿಲ್ಲ ಅಂತ ಅಂದರೆ ಬೆಲ್ಲ ಕೊಡಿ ಕಂಪಲ್ಸರಿ, ಅದು ಇನ್ಸ್ಟ್ಯಾಂಟ್ ಎನರ್ಜಿ, ಶೀಘ್ರ ಒಂದು ಶಕ್ತಿಯನ್ನು ಕೊಡಲಿಕ್ಕೋಸ್ಕರ ಬೆಲ್ಲ ತುಂಬಾ ಸಹಕಾರಿ. ಸೊ ಆ ಉದ್ದೇಶಕ್ಕೋಸ್ಕರ ಒಂದು ಕಾಲು ಕೆ ಜಿ ಬೆಲ್ಲ ಒಂದು ಹತ್ತು ದಿನ ತನಕ ಕೊಡಿ, ಯಾವುದೇ ತೊಂದರೆ ಇರೋದಿಲ್ಲ, ಒಳ್ಳೆ ಎನರ್ಜಿ ಇರುತ್ತೆ, ಬೇಗನೆ ಅದು ಒಂದು ಆಯಾಸದಿಂದ ಆ ಒಂದು ನಿಶಕ್ತಿಯಿಂದ ಹೊರಗೆ ಬರ್ತದೆ. ಸೊ ಅದು ಮುಖ್ಯವಾಗಿ ಮಾಡಬೇಕಾದಂಥ ಕೆಲಸ. ನೆಕ್ಸ್ಟ್ ಬಂದುಬಿಟ್ಟು ಆ ಮೇವು ನಿರ್ವಹಣೆ. ಸೊ ಮೇವನ್ನು ನಾವು ಯಾವ ರೀತಿ ಕೊಡಬೇಕು? ಹಸಿ ಮೇವು ಕೊಡಬೇಕಾ, ಒಣ ಮೇವು ಕೊಡಬೇಕಾ? ಈ ಒಂದು ಕರು ಹಾಕಿದ ತಕ್ಷಣ ಯಾವ ಮೇವು ಕೊಟ್ಟರೆ ಉತ್ತಮ? ಸೊ ಅದು ಮುಖ್ಯವಾಗಿ ನೀವು ಯೋಚನೆ ಮಾಡಬೇಕಾಗಿರ್ತಕ್ಕಂತಹ ವಿಷಯ. ಸೊ ಇಲ್ಲಿ ನಾವು ರೆಕಮೆಂಡೇಶನ್ ಏನು ಅಂತ ಅಂದರೆ ಹಸಿ ಮೇವು ಒಂದು ಐದು ಕೆ ಜಿಗಿಂತ ಹಸಿ ಮೇವು ಹೆಚ್ಚು ಬೇಡ.
ಯಾಕೆ ಬೇಡ? ಸೊ ಇಲ್ಲಿ ಒಣಮೇವನ್ನು ಹೆಚ್ಚಾಗಿ ಕೊಡೋದ್ರಿಂದ ಸೊ ಎಷ್ಟು ತಿನ್ನೋದು ಅಷ್ಟೊಂದು ನೀವು ಒಣಮೇವು ಕೊಡಿ. ಒಂದು ಐದು ಕೆ ಜಿಯಷ್ಟು ಅಂದರೆ ಮೂವತ್ತು ಕೆ ಜಿಯಷ್ಟು ಹಸಿ ಮೇವನ್ನು ನಾವು ರೆಕಮೆಂಡ್ ಮಾಡಿದ್ವಲ್ಲ ನಂತರ, ಸೊ ಆ ಒಂದು ಇದರಲ್ಲಿ ಜಸ್ಟ್ ಒಂದು ಫೈವ್ ಕೆ ಜಿ ಕೊಟ್ಟರೆ ಸಾಕು. ಆ ಒಣಮೇವಲ್ಲಿ ಹೆಚ್ಚಿನದಾಗಿ ನಾವು ಫೈಬರನ್ನು ಒಳಗೊಂಡಿರೋದ್ರಿಂದ ಸೊ ಇದು ತುಂಬಾ ಸಹಕಾರಿಯಾಗುತ್ತೆ ಈ ಸಮಯದಲ್ಲಿ. ಸೊ ಒಣಮೇವು ಎಷ್ಟು ತಿಂದರೆ ಅಷ್ಟನ್ನು ನೀವು ಕೊಡೋದಕ್ಕೆ ಪ್ರಯತ್ನ ಪಡಿ. ಹಸಿ ಮೇವನ್ನು ಒಂದು ಐದು ಕೆ ಜಿಗೆ ಲಿಮಿಟ್ ಮಾಡಿ ಒಂದು ಹತ್ತು ದಿವಸದ ನಂತರ, ಅದಾದ ನಂತರ ನೀವು ಕಂಪಲ್ಸರಿ ನೀವು ಎಷ್ಟಾದರೂ ಮೂವತ್ತು ಕೆ ಜಿಯಷ್ಟು ಕೊಡ್ಬೋದು, ಒಂದು ಹತ್ತು ಕೆ ಜಿಯಷ್ಟು ಒಣಮೇವನ್ನು ಕೊಡಬಹುದು. ಸೊ ಅದು ಮುಖ್ಯವಾಗಿ ನೀವು ನೆಕ್ಸ್ಟ್ ಮಾಡಬೇಕಾದಂಥ ಕೆಲಸ. ಅದಾದ ನಂತರ ಕಾನ್ಸಂಟ್ರೇಟ್ ಫೀಡ್, ಈ ಒಂದು ಕಂಪನಿಗಳ ರಾಸಾಯನಿಕ ಯುಕ್ತವಾದಂತಹ ಈ ಒಂದು ಬೂಸ ಅಥವಾ ಹಿಂಡಿ ಹಿಂಡಿ ಅಲ್ಲ ಬೂಸವನ್ನು ಅಥವಾ ಕಾನ್ಸಂಟ್ರೇಟ್ ಫೀಡನ್ನು ಸೊ ಕಂಪಲ್ಸರಿ ಒಂದು ಹತ್ತು ದಿನ ತನಕ ಅವಾಯ್ಡ್ ಮಾಡಿ, ಅದನ್ನು ಬೇಡ. ಹಾಗಾದರೆ ಅದರ ಬದಲಾಗಿ ನಾವೇನು ಕೊಡ್ಬೋದು ಅಂತ ಅಂದರೆ ರಾಗಿ, ಜೋಳ, ಸಜ್ಜೆ ಇವುಗಳನ್ನು ನೆನೆ ಇಟ್ಟು ಮೊಳಕೆ ಮಾಡಿ ಕೊಡತಕ್ಕಂಥದ್ದು ತೀರಾ ಉತ್ತಮವಾಗಿರ್ತಕ್ಕಂಥದ್ದು. ಅಂದರೆ ಮ್ಯಾಕ್ಸಿಮಮ್ ಮೇಜರ್ ಆಗಿ ಸೊ ಅದು ಎನರ್ಜಿಯನ್ನು ಕೊಡ್ತಕ್ಕಂಥದ್ದು. ಸೊ ಮೊಳಕೆ ಮಾಡಿ ಕೊಡ್ತಕ್ಕಂಥದ್ದು ಯಾವುದೇ ಕಾಳಿರಬಹುದು, ಅದನ್ನು ಕೈ ಒಂದು ಬೆಳಿಗ್ಗೆ ಒಂದು ಕೆ ಜಿ, ಸಾಯಂಕಾಲ ಒಂದು ಕೆ ಜಿ ಕೊಟ್ಟಿದ್ದೆ ಆದರೆ ಖಂಡಿತ ಅದು ವೆರಿ ವೆರಿ ಯೂಸ್ಫುಲ್ ಆಗುತ್ತೆ ನಿಮ್ಮ ಒಂದು ಹಸುವಿಗೆ ಆ ಒಂದು ಲ್ಯಾಕ್ಟೇಷನ್ಸಲ್ಲಿ ಹೈ ಹೀಲ್ಡನ್ನು ಪಡ್ಕೊಳ್ಳೋದಕ್ಕೆ. ಸೊ ಒಂದು ಟೆನ್ ಡೇಸ್ ತನಕ ನೀವು ಕಾನ್ಸಂಟ್ರೇಟ್ ಫೀಡ್ ಅವಾಯ್ಡ್ ಮಾಡಿ. ಯಾಕೆ ಅವಾಯ್ಡ್ ಮಾಡಬೇಕು? ಸೊ ಅದನ್ನು ನೀವು ಯೋಚನೆ ಮಾಡ್ಬೇಕಂತ ವಿಷಯ ಅಲ್ವಾ. ಸೊ ಯಾಕೆ ಅವಾಯ್ಡ್ ಮಾಡಬೇಕಂದ್ರೆ ನಿಮ್ಮ ಒಂದು ಹಸುವಿನ ಜನ್ಯು ಶಕ್ತಿ ಏನಿದೆ, ಹಾಲು ಕೊಡುವಂತಹ ಕೆಪಾಸಿಟಿ ಏನಿದೆ ಅಷ್ಟನ್ನು ನಾವು ತೆಗಿಬೇಕಂದ್ರೆ ಕಾನ್ಸಂಟ್ರೇಟ್ ಫೀಡ್ ಬೇಡ. ಒಂದು ವೇಳೆ ಕೊಟ್ಟಿದ್ದೇ ಆದರೆ, ಸೊ ನೀವು ಸ್ಟಾರ್ಟಿಂಗಲ್ಲೇ ಕಾನ್ಸಂಟ್ರೇಟ್ ಫೀಡ್ ಕೊಟ್ಟಿದ್ದೇ ಆದರೆ ಅದು ಏನು ಕಾನ್ಸಂಟ್ರೇಟ್ ಫೀಡ್ ಕೊಡ್ತೀರ ಸೊ ಅದಕ್ಕೆ ಅಭ್ಯಾಸವಾಗುತ್ತೆ. ಸೊ ಅದರಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮಾತ್ರ ಅದು ಹಾಲನ್ನು ಕೊಡಲಿಕ್ಕೆ ಸಿದ್ಧವಾಗುತ್ತೆ. ಸೊ ಆ ಉದ್ದೇಶಕ್ಕೋಸ್ಕರ ಕಾನ್ಸಂಟ್ರೇಟ್ ಫೀಡ್ ಬೇಡ. ಸೊ ಆ ಒಂದು ದಿನಗಳ ಹತ್ತು ದಿನದ ನಂತರ ನೀವು ಮತ್ತೆ ಸೊ ಅದರ ಒಂದು ಹಾಲಿನ ಕೆಪಾಸಿಟಿ ಎಷ್ಟು ಅಂದರೆ ಹೀಲ್ಡಿಂಗ್ ಎಷ್ಟು ಅದರ ಒಂದು ಕೆಪಾಸಿಟಿ ಬರುತ್ತೋ ಆ ಹಾಲನ್ನು ನೋಡ್ಕೊಂಡು ನೀವು ಕಾನ್ಸಂಟ್ರೇಟ್ ಫೀಡನ್ನು ಕೊಡ್ಬೋದಾಗುತ್ತೆ ನೆಕ್ಸ್ಟ್ ಒಂದು ದಿನಗಳಲ್ಲಿ. ಯಾವಾಗ after ten ten fifteen days ಆದ ಮೇಲೆ ನೀವು ಆ ರೀತಿ ಕೊಡ್ಬೋದು. ಸೊ ಅದು ಮುಖ್ಯವಾಗಿ ಮಾಡ್ತಕ್ಕಂಥದ್ದು. ಇನ್ನೊಂದು ಇಂಪಾರ್ಟೆಂಟ್ ಅಂತ ಅಂದರೆ ಈ ಒಂದು ಸಮಯದಲ್ಲಿ ಆ ಒಂದು ಹಸುವಿಗೆ ಕ್ಯಾಲ್ಶಿಯಂ ಸೊ ತುಂಬಾ ಇಂಪಾರ್ಟೆಂಟಾಗಿ ಬೇಕಾಗಿರತಕ್ಕಂತಹ ಮುಖ್ಯ ವರ್ಕು ಏನು ಕ್ಯಾಲ್ಶಿಯಂ ಅಂತ ಅಂದರೆ ಕನಿಷ್ಠ ಒಂದು ನೂರೈವತ್ತರಿಂದ ನೂರು ನೂರಿಂದ ನೂರೈವತ್ತು ಗ್ರಾಮ್ ಬೆಳಿಗ್ಗೆ ಒಂದು ನೂರಿಂದ ನೂರೈವತ್ತು, ಸಾಯಂಕಾಲ ಒಂದು ನೂರ ಕಂಪಲ್ಸರಿ ಕೊಡಬೇಕು ಒಂದು ಟೆನ್ ಡೇಸ್ ತನಕ. ಸೊ ಅದು ಕರುವನ್ನು ಹಾಕಿ ಸೊ ತುಂಬಾ ಎನರ್ಜಿ ಲಾಸ್ ಆಗಿರುತ್ತೆ. ಎನರ್ಜಿ ಲಾಸ್ ಆದಂಥ ಸಂದರ್ಭದಲ್ಲಿ ಅದು ಫಾಸ್ಟ್ ರಿಕವರಿಗೋಸ್ಕರ ಕಂಪಲ್ಸರಿ ನಾವೊಂದು ನೂರು ಗ್ರಾಮ್ನಷ್ಟು ಬೆಳಗ್ಗೆ, ನೂರು ಗ್ರಾಮ್ನಷ್ಟು ಸಾಯಂಕಾಲ ಕ್ಯಾಲ್ಶಿಯಂ ಕೊಡಲೇಬೇಕು. ಸೊ ಅದಕ್ಕೆ ನಾವು ಆಲ್ಟರ್ನೇಟಿವ್ ಆಗಿ ಕಂಪನಿಗಳ ಒಂದು ಕ್ಯಾಲ್ಶಿಯಮ್ಸ್ ಇದೆ, ಲಿಕ್ವಿಡ್ಸ್ ಇದೆ, ಪೌಡರ್ಸ್ ಇದೆ. ಸೊ ಅವುಗಳನ್ನು ನೀವು ಕಂಪಲ್ಸರಿ ಯಾವುದಾದ್ರೂ ಯೂಸ್ ಮಾಡಿ. ಕ್ಯಾಲ್ಶಿಯಂ ಅನ್ನೋದು ಇಂಪಾರ್ಟೆಂಟು. ಸೊ ಆ ಒಂದು ಸಂದರ್ಭದಲ್ಲಿ ಕರು ಹಾಕಿದ ತಕ್ಷಣ ಮಾಡ್ತಕ್ಕಂಥದ್ದು. ಸೊ ಅದಾದ ನಂತರ ನಿಮಗೆ ಹದಿನಾಲ್ಕು ದಿನದ ನಂತರ ನೀವು ಕರುವಿಗಾಗ್ಬೋದು, ಹಸುವಿಗಾಗ್ಬೋದು ಜಂತುನಾಶಕವನ್ನು ಕೊಡಿಸ್ಬೇಕಾಗುತ್ತೆ. ಜಂತುನಾಶಕ ಕೊಡಿಸೋದ್ರಿಂದ ಸೊ ಅದರ ಕರುವಿನ ಡೆವಲಪ್ಮೆಂಟ್ ಚೆನ್ನಾಗಿರುತ್ತೆ. ಸೊ ಅದನ್ನು ನೆಕ್ಸ್ಟ್ ಮಾಡ್ತಾ ಹೋಗಿ ಇವು ಈ ಒಂದು ಮುಖ್ಯ ಅಂಶಗಳು ನೀವು ಕಂಪಲ್ಸರಿ ಕರು ಹಾಕಿದ ತಕ್ಷಣ ಒಂದು ಟೆನ್ ಡೇಸ್ ಒಳಗಡೆ ಮಾಡ್ತಕ್ಕಂತಹ ಮುಖ್ಯ ಕೆಲಸಗಳು. ಸೊ ಇವುಗಳನ್ನು ಮಾಡಿದ್ದೇ ಆದರೆ ನಿಮ್ಮ ಹಾಲಿನ ಇಳುವರಿಯಲ್ಲಿ ಯಾವುದೇ ವ್ಯತ್ಯಾಸ ಇರೋದಿಲ್ಲ. ಫಸ್ಟ್ ಲ್ಯಾಕ್ಟೇಷನ್ಸಲ್ಲಿ ಏನು ಕೊಟ್ಟಿರುತ್ತೋ ಸೊ ಅದೇ ಸೇಮ್, ಅಂದರೆ ಅದರ ಮೇನ್ ಕೆಪಾಸಿಟಿ ಎಷ್ಟು ಹಾಲನ್ನು ಬರುತ್ತೋ ಅಷ್ಟೇ ಹಾಲನ್ನು ನೀವು ಅದೇ ಲ್ಯಾಕ್ಟೇಷನಲ್ಲಿ ತಗೋಬೋದು. ಸೊ ಇವುಗಳನ್ನೆಲ್ಲ ಮಾಡಲಿಲ್ಲ ಅಂತ ಅಂದರೆ ಆ ಒಂದು ಹಿಂದಿನ ಒಂದು ಲ್ಯಾಕ್ಟೇಷನಲ್ಲಿ ಬಂದ ಹಾಲು ಈ ಒಂದು ಲ್ಯಾಕ್ಟೇಷನ್ಸಲ್ಲಿ ಡೌನ್ ಆಗೋದಕ್ಕೆ ಇವು ಮುಖ್ಯ ಕಾರಣ ಆಗ್ತವೆ. ಇವು ಮಾಡಿದ್ರೆ ಅಷ್ಟು ಹಾಲನ್ನು ನೀವು ತೆಗಿಬೋದು. ಸೊ ಸೇಮ್ ಅದೇ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಅಂದರೆ ಆ ಒಂದು ಹಾಲು ಕೊಡುವಂತಹ ಏನು ಪೀರಿಯಡ್ ಇದೆ, ಆ ಹಸುವಿನ ಪೀರಿಯಡ್ಡು, ಸೊ ಆ ಪೀರಿಯಡ್ಡಲ್ಲಿ ಸಮಾಂತರವಾಗಿ ಹಾಲನ್ನು ನಾವು ತೆಗಿಬೋದು. ಸೊ ಅಂದರೆ ಮೂರು ತಿಂಗಳು ಹೆಚ್ಚು ಕೊಟ್ಟು ಇನ್ನೊಂದು ಮೂರು ತಿಂಗಳು ಕಡಿಮೆ ಕೊಡ್ತಕ್ಕಂತಹ ಒಂದು ಪ್ಲಾನ್ಸು ಅಲ್ಲಿ ಕಡಿಮೆ, ಅಂದರೆ ಅದು ಇರೋದಿಲ್ಲ, ಆ ರೀತಿಯಾಗಿ ಇರೋದಿಲ್ಲ. ಸೊ ಇದನ್ನು ಮಾಡಿದಾಗ ಕಂಟಿನ್ಯೂಸ್ ಆಗಿ ಒಂದೇ ಥರದ ಸಮಾನಾಂತರ ಪ್ರಮಾಣದ ಹಾಲನ್ನು ನಾವು ಪಡ್ಕೋಬೋದು ಈ ಕೆಲಸಗಳನ್ನು ಮಾಡಿದಾಗ. ಖಂಡಿತ ನೀವು ಈ ಕೆಲಸಗಳನ್ನು ಮಾಡಿ ನಿಮ್ಮ ಹಸುವಿನಲ್ಲಿ ಮ್ಯಾಕ್ಸಿಮಮ್ ಜನ್ಯಶಕ್ತಿ ಆಧಾರದ ಮೇಲೆ ಹಾಲನ್ನು ತೆಗೆದು ಸೊ ಒಳ್ಳೆ ಆದಾಯ ಗಳಿಸಿ ಅಂತ ಹೇಳ್ತಾ, ಸೊ ಈ ವಿಡಿಯೋನ ನಿಮ್ಗೆ ಇಷ್ಟ ಆಗಿದ್ದರೆ ಖಂಡಿತ ಅದು ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಒಂದು ಡಿಸ್ಲೈಕ್ ಆದರೂ ಮಾಡಿ, ಒಟ್ಟಲ್ಲಿ ಏನೋ ಒಂದು ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಿಮಗೋಸ್ಕರನೇ ಇದು, ಅಂದರೆ ಮೇಯ್ನ್ಲಿ ಇದು ಕೆಲವೊಂದು ಹಳ್ಳಿಗಾಡಿನ ರೈತರಿಗೆ, ಸೊ ಇದು ಮ್ಯಾಕ್ಸಿಮಮ್ ಕೆಲವರಿಗೆ ತಿಳಿಸ್ಲೇಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡಿದೆ. ಖಂಡಿತ ಈ ವಿಡಿಯೋಗೆ ಲೈಕ್ ಕೊಟ್ಟು ಆಧರಿಸ್ತೀರಾ ಅಂತ ಹೇಳ್ತಾ ಈ ವಿಡಿಯೋನ.